ನಮಸ್ತೆ ವಿಷ್ಣು ಅವರೇ, ಸ್ವಾಗತ ನಿಮಗೆ ಕಾರ್ಯಕ್ರಮಕ್ಕೆ. ನಮ್ಗೆ ಹೇಳಿ, ನೀವು ನಮ್ಮ ಇಂಡಸ್ಟ್ರಿ ಕಂಪನಿಯ ಯಾವ ಪ್ರಾಡಕ್ಟ್ ಅನ್ನು ಬಳಸಿದಿರಿ ಮತ್ತು ನಿಮಗೆ ಏನೇನ್ ಲಾಭ ಆಗಿದೆ ವಿಷ್ಣು ಅವರೇ?
ಸರ್, ಆಕ್ಚುಲಿ ನಾನು ಕಂಟಿನ್ಯೂ ಆಗಿ ಐ-ಪಲ್ಸ್ ಅನ್ನ ಯೂಸ್ ಮಾಡ್ತಿದ್ದೀನಿ. ಒನ್ ಟೈಮ್ ಅಲ್ಲಿ ನನಗೆ ಈ ಯೂಸ್ ಮಾಡೋಕ್ಕಿಂತ ಮುಂಚೆ ಸಮಥಿಂಗ್ ನಂಗೆ ನರದ ಒಂದು ಪ್ರಾಬ್ಲಮ್ ಇರೋದಕ್ಕೋಸ್ಕರ ಡಾಕ್ಟರ್ ಇನ್ನೊಂದು 6 ಮಂತ್ ಅಲ್ಲಿ ನಿನಗೆ ಆಪರೇಷನ್ ಮಾಡ್ಬೇಕು, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗತ್ತಂದ್ರು. ಅವಾಗ ನಮ್ಗೆ ಫ್ರೆಂಡ್ ಆಗಿದಂತ ಕಂಪನಿಗೆ CEO ಆದಂತ ವಿಲಾಸ್ ಸರ್ ಕಾಂಟ್ಯಾಕ್ಟ್ ಆಗಿ ಡೈರೆಕ್ಟ್ ಆಗಿ ನಾವು ಐ-ಪಲ್ಸ್ ಅನ್ನ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದೆ. 6 ಮಂತ್ ಅಲ್ಲಿ 6 ಮಂತ್ ಕಂಟಿನ್ಯೂ ಯೂಸ್ ಮಾಡಿದ್ದೀನಿ. ಆಮೇಲೆ ಕುಡಿದು 3 ಮಂತ್ ನಂತರ ಮತ್ತೆ ಪುನಃ ಹೋಗಿ ನಾನು ಚೆಕ್ ಮಾಡಿಸಿದ್ದೆ, ಸ್ಕ್ಯಾನು ಮಾಡಿಸಿದ್ದೆ ಡಾಕ್ಟರ್ ಹತ್ರ ಹೋಗಿ. ಏನ್ ಪ್ರಾಬ್ಲಮ್ ಇತ್ತು ಅದೆಲ್ಲ ಮ್ಯಾಕ್ಸಿಮಮ್ 95% ಕ್ಲಿಯರ್ ಆಯ್ತು. ಇವಾಗ್ಲೂ
ಅಂದ್ರೆ ಏನಿಲ್ಲ, ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ. ಇಲ್ಲಾಂದ್ರೆ ನಂಗೆ 1 ಮಂತ್ 2 ಮಂತ್ ಡಾಕ್ಟ್ರಿಗೆ ಹೋಗಿ ಚೆಕ್ ಮಾಡಿ ಮೆಡಿಸಿನ್ ತಕೊಳ್ಳೇಬೇಕು, ಇಲ್ಲಾಂದ್ರೆ ತುಂಬಾ ನೋವು ಬರ್ತಾ ಇತ್ತು, ಪ್ರಾಬ್ಲಮ್ ಆಗ್ತಾನೆ ಇರ್ತು. ಅದನ್ನ ನೋವು ನನಗ್ ಮಾತ್ರ ಗೊತ್ತು ಅದೆಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಬಟ್ ಒಂದೇನ ಎಕ್ದಮ್ ಒಂದು ಅಮೃತ ಅಂತಾರ ಆತರ ಒಂದ್ ಐ-ಪಲ್ಸ್ ಕಂಟಿನ್ಯೂ ಆಕ್ಚುಲಿ ಸೇಮ್ ಜ್ಯೂಸ್ ಹೇಗ್ ಕುಡಿತೀವಿ ನಾವು ಆತರ ಮೆಡಿಸಿನ್ ತಕೊಂಡಿದ್ದ ಆತರ ಎಲ್ಲ ಒಂದ್ ಹೇಗ್ ಜಸ್ಟ್ ನಾವು ಮಿಕ್ಸ್ ಫ್ರೂಟ್ ಜ್ಯೂಸ್ ಹೇಗ್ ಕುಡಿತೀವಿ ಡೈಲಿ, ಅದೇ ತರ 30-30 ml in the morning ಮತ್ತೆ ಡಿನ್ನರ್ ತಕೊಂಡೆ ಕಂಟಿನ್ಯೂ ಆಗಿ. ನಾ ಹೇಳ್ತೇವೆ ಇದು 100% ನಾನು ನನ್ನ ನೇಬರ್ಸಿಗೆಲ್ಲ ಕೊಟ್ಟಿದ್ದೀನಿ. ನಾನೇ ಮನಿ ಬ್ಯಾಕ್ ಗ್ಯಾರಂಟಿ ಕೊಟ್ಟಿದ್ದೆ, ಇದು ಗುಣ ಆಗ್ಲಿಲ್ಲ ಅಂದ್ರೆ ನಾನ್ ಹಣ ಕೊಡ್ತೀನಿ ಅಂತ. ಈ ಅಂದ್ರೆ ಖುದ್ದಾಗಿ ನಾನು ಯೂಸ್ ಮಾಡಿದ್ದಕ್ಕೋಸ್ಕರ 100%, 100%.
ಕಾನ್ಫಿಡೆನ್ಸ್ ಇದೆ.
ಇದರಷ್ಟು ಗ್ರೇಟ್ ಪ್ರಾಡಕ್ಟ್ ನಾ ತುಂಬಾ ಕಂಪನಿ ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ, ಬಟ್ ಐ-ಪಲ್ಸ್ ತರ ಒಂದ್ ಪ್ರಾಡಕ್ಟ್ ಬರ್ಲಿಕ್ಕೂ ಅಸಾಧ್ಯ ಅನ್ಸುತ್ತೆ.
So thank you, thank you Vishnu ಅವ್ರು. ತಾವು ಗೋವಾದಿಂದ ಮಾತಾಡ್ತಾ ಇದ್ದೀರಲ್ವಾ?
ಹೌದು ಸರ್, ಹೌದು ಸರ್, ಗೋವಾದಿಂದ.
Thank you Vishnu ಅವರೇ, so nice of you.